Hello friends, welcome to my channel. ಹೊಸಬರು ನನ್ನ ಚಾನಲ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇವತ್ತೊಂದು ಸೂಪರಾಗಿರೋದು ಕೂದಲು ಬಗ್ಗೆ ಆಯಿಲ್, ಅಂದರೆ ಮನೆಯಲ್ಲಿ ನಾನೇ ಪ್ರಿಪೇರ್ ಮಾಡಿದ್ದೀನಿ. ಸೊ ಇದು ನೋಡ್ಬೋದು, ಬಿಫೋರ್ ಮತ್ತು ಆಫ್ಟರ್ದು ಹಾಕಿದ್ದೀನಿ. ಅಂದರೆ ನಾನು ನಾಲ್ಕು ತಿಂಗಳಿಂದ ನಾನು ಆಯಿಲು ನಾನೇ ಮಾಡಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು, ನನಗೆ ಉದ್ರೋದು ಎಷ್ಟು ಕಮ್ಮಿ ಆಗಿದೆ ಅಂದರೆ, ಎಷ್ಟು ಉದುರಿತ್ತಂದರೆ ನಾನು ಪಾತ್ರೆಗಳನ್ನೇ ತಗೊಂಡಿದ್ದೀನಿ, ಅಷ್ಟು ಕೂದಲು ಉದುರುತ್ತಾಯಿತ್ತು. ಸೊ ನಮ್ಮ ಕಡೆ ಬರ್ತಾರೆ, ಪಾತ್ರೆಗಳು ಕೊಟ್ಟರೆ, ಕೂದಲು ಕೊಟ್ಟರೆ ಪಾತ್ರೆ ಕೊಡ್ತಾರೆ. ಸೊ ಸಿಂಪಲ್ಲಾಗೆ ಮಾಡ್ಕೋಬೋದು. ನಾನಿಲ್ಲಿ ಏನೇನು ಹಾಕಿದ್ದೀನಿ ಅಂತ ಹೇಳ್ತೀನಿ. ನಾನಿಲ್ಲಿ ಸ್ವಲ್ಪ ಒಂದು ತಲೆ ಬ್ರಾಹ್ಮಿ ಎಲೆ, ನೆನೆಸಿಟ್ಟಿರೋ ಬಾದಾಮಿ ನೆನೆಸಿಟ್ಟಿರೋ ಬಾದಾಮಿ ತೊಗೊಂಡಿದ್ದೀನಿ. ಮತ್ತು ಫ್ರೆಶ್ ಆಗಿರೋ ಕರಿಬೇವು, ಅರ್ಧ ಇಂಚು ಕತ್ತಾಳೆ, ಮೂರು ವಿಟಮಿನ್ ಕ್ಯಾಪ್ಸಲ್ಲು, ಮತ್ತು ಎರಡು ಸ್ಪೂನ್ ನಾನು ಕಲೋಂಜಿ, ಮತ್ತು ಮೆಂತ್ಯ, ಕೂದಲಿಗೆ ಸಾಫ್ಟ್ ಮತ್ತು ಶೈನಿಂಗ್ ಕೊಡುತ್ತಲ್ಲ ಮೆಂತ್ಯ, ಮತ್ತು ನಾನಿಲ್ಲಿ ಮೂರು ಬೆಟ್ಟದ ನೆಲ್ಲಿಕಾಯಿ ಕಟ್ ಮಾಡಿಟ್ಟಿದ್ದೀನಿ. ಅರ್ಧ ಕೆ ಜಿ ಎಣ್ಣೆಗೆ ಇಷ್ಟೇ ಸಾಕು ಫ್ರೆಂಡ್ಸ್. ವಿಟಮಿನ್ ಕ್ಯಾಪ್ಸೂಲು ನಾವು ಯಾವಾಗ ಹಾಕ್ಬೇಕಂದ್ರೆ, ಎಣ್ಣೆ ಎಲ್ಲ ಕಾಯಿಸಿ ನಾವು ಡಬ್ಬಕ್ಕೆ ಸ್ಟೋರ್ ಮಾಡ್ತೀವಲ್ಲ, ಸೊ ಅವಾಗಾಗಿ ನಾವು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಅವಾಗಾಕಿ ಕಲಿಸ್ಕೋಬೇಕು. ಈಗ ಎಣ್ಣೆ ಕುದಿಯೋವಾಗೇ ಅದನ್ನೇನು ಹಾಕಕ್ಕೆ ಹೋಗ್ಬಾರ್ದು. ಸೊ ನಾನಿಲ್ಲಿ ಕ್ಯಾ ಪ್ಯಾರಾಶೂಟ್ ಆಯಿಲ್ ತಗೊಂಡಿದ್ದೀನಿ. ಇವಾಗ ಇದಿಷ್ಟನ್ನು ರುಬ್ಕೋಬೇಕು ಮಿಕ್ಸಿನಲ್ಲಿ. ನೀರು ಹಾಕ್ತೀರಾ, ಅದು ಎಷ್ಟು ನುಣ್ಣಗಾಗುತ್ತೋ ಅಷ್ಟೇ ಸಾಕು. ಅದಷ್ಟನ್ನು ರುಬ್ಕೋಬೇಕು. ರುಬ್ಕೊಂಡು ಇವಾಗ ಬರೋಣ. ಸೊ ರುಬ್ಬಿದಾದಮೇಲೆ ಒಂದು ದಪ್ಪ ತಳ ಇರೋ ಪಾತ್ರೆನ ಸ್ಟವ್ ಮೇಲೆ ಇಡಬೇಕು. ಸ್ಟವ್ ಮೇಲಿಟ್ಟು ನಾವಿವಾಗ ಏನು ತಗೊಂಡಿರ್ತೀವಲ್ಲ ಎಣ್ಣೆ, ಪ್ಯಾರಾಶೂಟು ಇಲ್ಲ ಬೇರೆಯವರು ಮಿಲ್ಲಿಂದ ತಂದಿರೋದಾಗಿರ್ಬೋದು, ಮನೆಯಲ್ಲೇ ಕೊಬ್ಬರಿ, ಯಾವ್ದು ನಿಮ್ಗೆ ಯಾವುದು ಯೂಸಿಂದ ನಮ್ಗೆ ಯಾವುದು ಬೆಟರ್ ಅನ್ಸುತ್ತೋ ಅದನ್ನು ನೀವು ತಗೋಬೋದು ಎಣ್ಣೆ. ಸೊ ಇಲ್ಲಿ ದಪ್ಪ ತಳ ಇರೋ ಪಾತ್ರೆನ ಸ್ಟವ್ ಮೇಲಿಟ್ಟು ಆ ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಅದು ಫುಲ್ಲು ಕಾಯೋವರೆಗೂ ಬಿಡಬಾರ್ದು ಫ್ರೆಂಡ್ಸ್. ಬಿ ಫುಲ್ಲು ಕಾಯೋವರೆಗೂ ಬಿಟ್ಟರೆ ನಾವು ರುಬ್ಬಿಟ್ಟಿರೋದನ್ನ ಹಾಕಿದ್ರೆ ಮೇಲೆ ಫುಲ್ಲು ಉಕ್ಕು ಬಿಡುತ್ತೆ, ಕುದ್ದು ಎಲ್ಲ ಚೆಲ್ಲೋಗುತ್ತೆ. ಸೊ ಸ್ವಲ್ಪ ನಮಗೆ ಬೆಚ್ಚಗಾಯ್ತೈತೆ ಅನ್ನೋವಾಗ ನಾವು ರುಬ್ಬಿಟ್ಟಿರ್ತೀವಲ್ಲ ಬಾದಾಮಿ ಎಲ್ಲ, ಸೊ ಅದನ್ನು ಎಣ್ಣೆನಲ್ಲಿ ಹಾಕಿ ಫ್ರೈ ಮಾಡಬೇಕು. ಅಂದರೆ ಉರಿ ಮಾತ್ರ ಯಾವುದೇ ಕಾರಣಕ್ಕೂ ಜೋರಾಗಿ ಇಡಬಾರ್ದು, ಸ್ಲಿಮ್ಮಾಗೆ ಇರಬೇಕು. ಕಡಿಮೆ ಉರಿನಲ್ಲೇ ನಿಧಾನಕ್ಕೆ ಅದು ಕಾಯ್ಕೋಬೇಕು. ಕಾಯ್ದಾಗ ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಥರ ಅದು ಆಯಿಲು ಕಲರ್ ಬಿಡುತ್ತೆ. ಸೊ ಅದನ್ನು ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಅಂದರೆ ಬಿಸಿನಲ್ಲೇ ನೀವು ಯಾವುದೇ ಡಬ್ಬಕ್ಕೆ ಹಾಕಬಾರ್ದು, ಸ್ಟೀಲ್ ಪಾತ್ರೆನಲ್ಲಿ ಹಾಕಿ ಅದನ್ನು ಸ್ಟೈನ್ ಮಾಡಿಬಿಟ್ಟು ಆರಕ್ಕೆ ಬಿಟ್ಟಾದಮೇಲೆ ನೀವು ಯಾವುದು ಡಬ್ಬ ಇಟ್ಕೊಂಡಿರ್ತೀರ ಎಣ್ಣೆ ಹಾಕ್ಕೊಳ್ಳೋದಕ್ಕೆ, ಸೊ ಆ ಡಬ್ಬದಲ್ಲಿ ನೀವು ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಎಣ್ಣೆ ಕಾಯ್ದಿದೆ, ನಾನು ರುಬ್ಬಿಟ್ಟಿರೋದನ್ನೆಲ್ಲ ಹಾಕಿದ್ದೀನಿ. ನೋಡಿ, ಸಣ್ಣ ಉರಿನಲ್ಲೇ ಅದು ಚೆನ್ನಾಗಿ ಬಾಯ್ಲ್ ಆಗ ಬಾಯ್ಲ್ ಆಗಬೇಕು. ಚೆನ್ನಾಗಿ ಬೆಂದಾದಮೇಲೆ ಅದನ್ನು ಸೋಸಬೇಕು.
ಈ ಎಣ್ಣೆನ ನಾವು ಮನೆಯಲ್ಲೇ ಮಾಡಿಕೊಂಡು, ಆದರೆ ಒಂದೇ ಸತಿಗೆ ನಿಮಗೆ ಕಮ್ಮಿ ಆಗಲ್ಲ ಫ್ರೆಂಡ್ಸ್. ಒಂದು ಮೂರು ನಾಲ್ಕು ವಾಶ್, ಮೂರು ನಾಲ್ಕು ಸತಿ ಎಣ್ಣೆ ಅಂದರೆ ವಾರದಲ್ಲಿಗೆ ಮೂರು ಸತಿನಾರ ನೀವು ಎಣ್ಣೆ ಚೆನ್ನಾಗಿ ಹಾಕ್ಕೊಂಡು ಮಸಾಜ್ ಮಾಡಿ ನೀವು ತಲೆ ಸ್ನಾನ ಮಾಡ್ಕೋಬೋದು. ಇಲ್ಲ ನಾವು ಹಾಗೇ ಇರ್ತೀವಿ ಅಂದರೂ ಕೂಡ ನೆಕ್ಸ್ಟ್ ಡೇ ಸ್ನಾನ ಮಾಡ್ತೀವಿ ಅಂದರೂ ಓಕೆ. ಆದರೆ ಒಂದೇ ಸತಿ ಯಾವುದೇ ಕಾರಣಕ್ಕೂ ಕಮ್ಮಿ ಆಗಲ್ಲ. ದಿನ ಪ್ರತಿ ದಿನ ಪ್ರತಿ ನಾವು ಎಣ್ಣೆ ಹಾಕಿ ಮಸಾಜ್ ಮಾಡಿ ನಾವು ಸ್ನಾನ ಮಾಡ್ತಾಯಿದ್ರೆ ಉದುರೋದು ಕಂಪ್ಲೀಟಾಗಿ ಕಮ್ಮಿ ಆಗುತ್ತೆ ಅಂತ ಹೇಳಲ್ಲ, ಆದರೂ ಏಯ್ಟಿ ಪರ್ಸೆಂಟ್ ಮಿನಿಮಮ್ ಹಂಡ್ರೆಡಲ್ಲಿ ಏಯ್ಟಿ ಪರ್ಸೆಂಟ್ ಉದುರೋದು ಕಮ್ಮಿ ಆಗೇ ಆಗುತ್ತೆ. ಯಾಕಂದರೆ ಇದಕ್ಕೆ ನಾನೇ ಗ್ಯಾರಂಟಿ. ನಾನು ಮೂರು ನಾಲ್ಕು ತಿಂಗಳಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮ ಕೂದಲುಗಳಾಕಿ ಪಾತ್ರೆನೇ ತಗೊಂಡಿದ್ದೀನಿ ಫ್ರೆಂಡ್ಸ್, ಅಷ್ಟು ಕೂದಲು ಉದುರ್ತಾಯಿತ್ತು. ಆದರೆ ಈಗ ಉದುರೋದು ಸ್ವಲ್ಪ ಕಮ್ಮಿ ಆಗಿದೆ. ಸೊ ಇದಕ್ಕೆ ನಾನೇ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ನಾನೇ ಕೊಡ್ತೀನಿ. ಯಾವ ಆದಿವಾಸಿನೂ ಬೇಡ, ಕಾಡುವಾಸಿನೂ ಬೇಡ, ನೀವು ಮನೆಯಲ್ಲೇ ಸಿಕ್ಕೋ ಸಿಂಪಲಾಗಿರೋ ಐಟಮ್ ಹೇಳಿದ್ದೀನಿ, ಅದನ್ನು ಹಾಕಿ ನೀವು ಕಾಯಿಸ್ಕೊಂಡು ಎಣ್ಣೆ ಹಾಕ್ಕೊಂಡು ನೀವು ಡೈಲಿ ಸ್ನಾನ ಮಾಡ್ಬೋದು ಫ್ರೆಂಡ್ಸ್. ಓಕೆನಾ? ಈ ವಿಡಿಯೋ ನೋಡಿದ್ರಲ್ಲ, ಇಷ್ಟ ಆಯಿತಾ? ಇಷ್ಟ ಆದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಹೊಸಬ್ರು ನನ್ನ ಚಾನಲ್ ನೋಡ್ತಾಯಿದ್ರೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಫ್ರೆಂಡ್ಸ್. ಆದರೆ ಈ ಎಣ್ಣೆ ಮಾತ್ರ ಮರೀದೆ ಮಾಡಿ. ಒಬ್ಬೊಬ್ರಿಗೆ ಸೆಟ್ ಆಗುತ್ತೆ, ಅದೆಲ್ಲ ಏನು ಭಯ ಬೇಡ. ನಾವು ಬೇರೆದೇನೂ ಹಾಕಿಲ್ಲ, ಮನೆಯಲ್ಲಿ ಸಿಕ್ಕೋ ನೆಲ್ಲಿಕಾಯಿ, ಕಪ್ಪು ಜೀರಿಗೆ, ಮೆಂತ್ಯ, ಕರಿಬೇವು, ಕತ್ತಾಳೆ, ಬ್ರಾಹ್ಮಿ ಎಲೆ, ಬಾದಾಮಿ ಮತ್ತು ವಿಟಮಿನ್ ಕ್ಯಾಪ್ಸ್. ಈಗ ಇಷ್ಟಾದಮೇಲೆ ವಿಟಮಿನ್ ಕ್ಯಾಪ್ಸನ್ನ ಎಣ್ಣೆನಲ್ಲಿ ಹಾಕಿ ನೀವು ಕಾಯಿಸ್ಬಿಟ್ಟು, ಅಂದರೆ ಕಲಸ್ಬಿಟ್ಟು ನೀವು ಹಾಕ್ಕೋಬೋದು. ಅದು ಚರಟ ಮತ್ತು ಅದು ಸ್ಟೇನ್ ಮಾಡೋದೇ ಬಿದ್ದೋಯ್ತು. ಅದು ಮತ್ತು ಇನ್ನೊಂದು ಆರಿದ ಮೇಲೆ ನಾನು ಡಬ್ಬಕ್ಕೆ ಕ್ಲೀನಾಗಿ ಇಟ್ಕೋತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದೇ ಥರ ಸಿಂಪಲ್ಲಾಗಿ ನೀವು ಮಾಡಿಕೊಂಡು ತಲೆ ಕೂದಲಿಗೆ ಹಾಕ್ಕೊಂಡು ಮಾಡೋದು, ಉದುರೋದು ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ಓಕೆನಾ? ವಿಡಿಯೋ ಕೊನೆಯವರೆಗೂ ನೋಡಿ ಫ್ರೆಂಡ್ಸ್. ಈ ಥರ ನಾವು ಸಿಂಪಲಾಗಿ ಮನೆಯಲ್ಲಿ ಮಾಡ್ಕೋಬೋದು. Take care, bye bye.